ಮಾಯಾ ಕ್ಷಮೆ ಕೊರ್ಲ. ಜಗತ್ತು ಕಣ್ಣಾಯಿನ ಭೂಲೋಕಡೆ ಧರ್ಮ ಅಧರ್ಮ ಪುಂಚಿತ್ತಿನ ಕಾಲ ಧರ್ಮ ಭೂಮಿಡೆ ಕರ್ಮ ಕೈಯೊಟ್ಟುಂಚಿತ್ತಿನ ಸಮಯ ಸಂದರ್ಭದ ಪಾಲಡು ಕೃತ ತೇತ್ರ ಕಲಿ ದ್ವಾಪರ ಪನ್ಪುನ ನಾಲು ಯುಗೊಟ್ಟು ಕಲಿಕಾಲದ ಕಟ್ಲೆಡು ಅಥರ್ವಣ ವೇದನೆ ಪ್ರಬಲಗು ಬತ್ತದು ದುಷ್ಟಶಕ್ತಿಲೆ ಭೂಮಿ ತುಂಬ ಮೆರೆದಾಡ್ನಂಚಿತ್ತಿನ ಕಾಲ. ಮೇಗಿಮಲೋಕಡೆ 33 ಕೋಟಿ ದೇವಾನು ದೇವತೆಲು ಅಮ್ಮಾ ಬಣದಲೆ ಪುಂಚಿತ್ತಿನ ಕಾಲುಡು ಅಪ್ಪೆ ಪಾರ್ವತಿ ದೇವಿಯರು ಯೋಚನೆ ಮಲ್ತಿರು ಆಲೋಚನೆ ಬುಡಿಯರು ಧರ್ಮ ರಕ್ಷಣೆಗೂ ಬೋಡಾದು ಸ್ಮಶಾನ ಕಾಳಿನ ರೂಪನು ಧಾರಣೆ ಮಲ್ಪ ಒಂದು ಜಗತ್ತು ಜಪ್ಪುಂಚಿತ್ತಿನ ಕಾಲ ಅಪ್ಪೆ. ನನಾ ತೂನಗ ತೋಜುಡು ನಿಕ್ಕು ಬಾಬಾ ಬುಡನ್ಗಿರಿ ಬಾಬಾ ಬುಡನ್ಗಿರಿ ಚಂದ್ರದೋಣ ಪರ್ವತ ತನು ಮಧ್ಯುಡು ಏಳುವೆರು ಸನ್ಯಾಸಿಲು ಗಾಯತ್ರಿ ಮಂತ್ರ ಪನ್ಪುಂಚಿತ್ತಿನ ಪೊರ್ತುರು ನಿನಲು ಒಲಿಪರೆ ತೂಪೇರು ನಿನಲು ಒಲಿಪರೆ ಅಕ್ಲೆಗ ಸಾಧ್ಯ ಆ ಪುಂಚಿತ್ತಿನ ಕಾಲುಡು ಆಸೆಗೊಂಜಿ ಮೋಸ ಒಂದಿಲಕ್ಕ ರಾಮ ಸನ್ಯಾಸಿನ ಬೆರಿಕೊಂಡು ಬತ್ತೊಂದು ಸನ್ಯಾಸಿ ಮಂತ್ರ ದೇವತೆ ಪನ್ಪುನ ಪುರಪುನ ನಿರ್ಧಾರ ಮಲ್ಪಾದು ನಿನ್ನ ಕಲಾಕಾರ್ನಿಕೊನು ಆಲೆರ ತೀರಂದೆ ಬಾಲೆರ ತೀರಂದೆ ಜಳಕದ ಕೆರೆಟೆ ನಿನ್ನನ್ನು ವಿಸರ್ಜನೆ ಮಲ್ಪುಂಚಿತ್ತಿನ ಕಾಲ. ನೆವನುಗು ಬೋಡಾದು ಕೇರಳ ರಾಜ್ಯ ಕುಂಟಾಲ ಜಂತ್ರಿ ಮನ್ಪುನ ಮಾಮಲ್ಲ ಮಂತ್ರವದಿನ ಕೈ ಸೇರೊಂದು ಗುರ್ಬಿ ದೇವರೇ ಬಲಾಬಾಗೊಡೆ ಮಂತ್ರದ ಗೊಲುಡೆ ಸಿದ್ಧಿಯ ಒಂದು ಮಂತ್ರದೇವತೆ ಮನ್ಪುನ ಪುರಪುನ ಧಾರಣೆ ಮಲ್ಪ ಒಂದು ದೇವರಡಪ್ಪ ದೇವಬಲಿ ದೈವಡಪ್ಪ ದೈವಬಲಿ ಬಾರೊಂದಿ ಪುಂಚಿತ್ತಿನ ಕಾಲ. ನನಾ ಕಾಲ ಸಮಯ ಸಂದರ್ಭದ ಪಾಲಡು ತುಳುವ ರಾಜ್ಯ ವೈಪುಲ್ಲ ಸೀಮೆ ಇರುವೈಲಿಂದಲ ಬಟ್ಟ ಸುಂತಲಾಡಿ ಬರ್ಕೆ ಗಂಗು ವೈದ್ಯದಿ ಮಗೆ ಕರಿಯಕಾಂತು ವೈದ್ಯನೆ ಬಾರೊಂದಿ ಪುಂಚಿತ್ತಿನ ಕಾಲುಡು ತಾರಿಡಿ ತೆಂಡೆಲೆ ಕಂಗುಡು ಉರುವೆ ನುಗಟ್ಟು ಕುಂಡಲ ದಾಂತೆ ಪುಂಚಿತ್ತಿನ ಕಾಲ ಮಾನವಂತಿದಿ ಪುಣ್ಣನ ಮಾನನೆ ಹರಣ ಪುಂಚಿತ್ತಿನ ಕಾಲುಡು ಕರಿಯಕಾಂತು ವೈದ್ಯನೆ ನಡು ಚಾವಡಿಡು ಕಡ ಕಣ್ಣಡು ಕೊಡಿದುಕ್ಕದೆ ಪುಂಚಿತ್ತಿನ ಕಾಲ ಪಂಜದಿಲ್ಲದ ಪತುಂಜಿ ವೈದ್ಯನ ಒಪ್ಪತಪ್ಪ ಒಂದು ಇಷ್ಟಮಿತ್ರರು ಒಪ್ಪತಪ್ಪ ಒಂದು ಅಟ್ಟುಗು ಲೆಂಚಿದಿ ಒಂದು ಮುಗಡುಲ್ಲ ತಾರೈಡು ಬತ್ತೊಂದು ದೈವ ಕೇಂದ್ರಕ್ಕೆ ಬೋಡಾದ ಕುಂಟಾಲ ಜಂತ್ರಿನ ಬೂಡುಗು ಬರ್ಪುಂಚಿತ್ತಿನ ಕಾಲ. ಏರು ಕುಂಟಾಲ ಜಂತ್ರಿಲೆ ಉಲ್ಲರ ಅಂದಕೆನ್ನಗ ಉಪ್ಪರೆ ಉಲ್ಲೆರು ಪೇರುದಿದ್ದು ಪೇರ ಭಜನೆ ನೀರುದಿದ್ದು ನೀರ ಭಜನೆ ಮಧ್ಯಾಹ್ನದ ಮಾಪೂಜನೆ ಜಂತ್ರಿಲು ಕರ್ತೊಂದು ಉಲ್ಲೇರು ಅಂತ ವಿಚಾರ ತೀರಿದು ಬರ್ಪುಡು. ನನಾ ಮಧ್ಯಾಹ್ನದ ಮಾಪೂಜನೆ ಕರಿದು ಕಾಂತು ಬೈದನ್ನು ಕುಂಟಾಲ ಜಂತ್ರಿಲು ಮುಖಾಮುಖಿ ಭೇಟಿಯ ಪುಂಚಿತ್ತಿನ ಕಾಲ. ಏರು ಕಾಂತು ಬೈದ ಇನಿ ಮುಟ್ಟೆನ್ನ ರಾಜ್ಯಕ್ಕೂ ಬರಂದಿನ ಬಿನ್ನೆ ಇನಿ ದಾನಿಯನ್ನ ರಾಜ್ಯಕ್ಕೂ ಬತ್ತ ಅಂದಕೆನ್ನಗ ಜಂತ್ರಿಲೇ ಎನ್ನ ಬುಡುಡು ಕಲ್ವೆರೆ ಕಾಟ ಹೆಚ್ಚಾದು ಬೋತುನು ಅಟ್ಟದಾರಿ ಮುಡಿ ಕಟ್ಟದ ಕೋರಿ ಕಿದೆತ್ತ ಬೋರಿ ಬೊಲ್ಪನಗ ಕಲ್ವೇರು ಕೊಂಡದು ಕೊನ ಪೆರ್ ತಾರಿಡು ತೆಂಡೆಲು ಕಂಗುಡೂರ್ವೆ ನುಗೆಟ್ಟು ಮುಂಡಲ ದಾಂತಿ ಬೋಪುಂಚಿತ್ತನ ಕಾಲ ಬೋದುನು ಜಂತ್ರಿಲೆ ಮಾನವಂತಿದಿ ಪೊಣ್ಣನ ಮಾನನೆ ಹರಣ ಒಂದು ಇರಡೊಂಜಿ ಕಲ್ವೆರಡು ಬತ್ತುನ ಬಿಗಿತ್ತ ದೈವೊಂಡಿಗೆತ್ತ ದೈವನೆಂಕು ಕೊರುವರ ಕೆನ್ನಗ ಆತಿನ ಕಾಂತು ಬೈದ ವಾದೈವ ನಿಕ್ಕು ಬೋಡು ಮಲೆ ಮುತ್ತವೇ ಸಂದಯೆ ಬಿಳಿ ಮುತ್ತ ಮಿಲ್ಚಂಡಿ ಮೂಜಿ ಕೈತಯೆ ನಾಲ್ಕೈತಯೆ ಕಪಟದ ಕಲ್ಲುಟ್ಟಿ ತೂಕೊಟ್ನ ತುಕ್ಕತ್ತೇರಿ ವಾದೈವ ಬೋಡುಂದು ಕೆನ್ನಗ ಚಂದ್ರಿಲೇ ಅಂಚಿತ್ತಿನ ಶಕ್ತಿಲೆನ್ನ ಬುಡುಡು ಮುಟ್ಟುಕು ಸಾವಿರಾರು ಉಲ್ಲ ಈರು ಕೊರ್ದು ಯಾನು ಕೊನೆ ಬಂದಂಡ ಈರ್ನ ಮನೆ ದೇವರೇ ಬಲಾಬಗುಡು ಗುರ್ಬಿ ದೇವರೇ ಎಡಬಗುಡು ಕಪ್ಪು ಮನೆಗೆ ಕದಿರೆ ಮುಡಿ ಏರೊಂದು ಬೋದುನ ಸತ್ಯದ ಮಂತ್ರ ದೇವತೆಯನ್ನು ಕೊರಿಯರಂದಾಂಡ ಸಂತೋಷಡೆನ್ನ ಬೂಡುಗು ಕೊರಪೆ ಅಂತ ನಿರ್ಧಾರಣ ಮಲ್ತೊನ್ವೆರು ದಾಕಾಂತು ಬೈದ ವಾ ದೈವನಂಡಲಕೇನ ದೈವನಕೇನಡ ಕೈನಿಟ್ಟ ನಡೆ ಜಪ್ಪುಲು ನೀರುದನೆ ಕನಪುಲು ಕಂಡುಡು ಕಾಟ ಜಗಲಿಡು ಪುನಃ ಇಲ್ಲಡು ಮುರಿಯ ದೀಪುನ ಶಕ್ತಿಯಾಲು ದೈವನಾಲ್ಯರ ಬಂಗೊಂಡು ದೈವನು ಕೊರನ ಕೇರಳ ಬನ್ಪುಂಚಿತ್ತಿನ ಕೊರ್ತುಡು ಇಚ್ಚಿ ಚಂದ್ರಿಲ ಈರು ಕೊರ್ದು ಯಾನು ಕೊನೆ ಬಂದಣ್ಣ ಆ ಶಕ್ತಿನೇ ಕೊರಡು ಬಂದ ಹಠಬತ್ತಿನ ಕಾಂತು ಬೈದನ ಮೋನೆನ ತುಯಿನ ಕುಂಟಾಲ ಜಂತ್ರಿಲು ದೇಶ ತಿರ್ಗದ ಭಾಷೆ ಕಲ್ತದ ಬತ್ತಂದಂಡ ದೈವನು ಕೊರುವೆ ಅಂದು ಬಂಡೇರು. ನಾನಾ ಪ್ರಕಾರವಾದ ಕೇರಳ ರಾಜ್ಯಕ್ಕೆ ಬೆರಿಪಾಡ್ದ ಅಜಿಪತ್ತ.
ಸೀಮೆಗೆ ಬಂಜಿಪಾಡ್ದು ದೇಶ ತಿರ್ಗದ ಭಾಷೆ ಕಲ್ಪಾದು ಪಿರಕುಂಟಾಲ ಜಂತ್ರಿನ ಬೂಡುಗು ಲೆಪ್ಪಾದ ದೇಶ ತಿರ್ಗೆ ಜಂತ್ರಿಲೆ ಭಾಷೆ ಕಲ್ತೆ ಇರ ದೈವನೆಂಕು ಕೊರುವರಾಗ ಎನ್ನಗ ಆಟಿ ಅಸ್ತ್ರ ತಿಂಗಳು ಬುಧಾರ ದಿನ ತಾನೇ ತುಂಬೆದ ಪೂ ಬಚ್ಚಿರ ಬಜ್ಜೈ ಒಕ್ಕಣ್ಣ ಫಲ ಬಜ್ಜೈ ಮುಕ್ಕಣ್ಣ ಫಲ ತಾರ ಇಡು ದೈವನ ವರ್ಷ ಮಲ್ಪಾದು ಕಾಂತು ಬೈದ ಒಂದು ಜೋಳಿಗೆ ಮಲ್ಪುಲ ಅಂತ ಬಂದಿರು. ಕರಿಯ ಕಾಂತು ಬೈದನೆ ಜೋಳಿಗೆ ಮಲ್ಪುಂಚಿತ್ತನ ಕಾಲ, ಕರಿಯ ಕಾಂತು ಬೈದನ ಪಂಚಾತ್ಮಗು ನೆಗೆತ್ತು ಬರ್ಪುಂಚಿತ್ತನ ಕಾಲ. ಅಯ್ಯಾ ಕಾಂತು ಬೈದ ಇನಿ ಮುಟ್ಟೋಗಿ ಎನ್ನ ದೇವರು ನನ್ನ ಮಿತ್ತಗೆ ನಿನ್ನ ದೈವ ದೈವನು ಕೊಂಡು ಪೋನಗ ಪೆರ್ ಪಿರಬತ್ತ ತುವಡ ನೆಲಬತ್ತದು ಕುಲ್ಲಡ ಅಂತ ನಿರ್ಧಾರಣ ಮಲ್ತೊನ್ವಿರು. ನಾನಾ ಪ್ರಕಾರವಾದ ಕೇರಳ ರಾಜ್ಯಕ್ಕೂ ಬೆರಿಬಾರ್ದು ಬರ್ಪುಂಚಿತ್ತನ ಕಾಲ ಕರಿಯಕಾಂತು ಬೈದನ ಬೆರಿಕೊಂಡು ಬತ್ತದು ಪೆತ್ತದ ಪಿರೋಡು ಕಿಂಜಿ ಬತ್ತಿಲಕನೆ, ಸೂಜಿದ ಪಿರೋಡು ನೂಲಿ ಬತ್ತಿಲಕನೆ, ಅಪ್ಪೆನ ಪಿರೋಡು ಬಾಲೆ ಬತ್ತಿಲಕನೆ, ಪೆರಡದ ಪಿರೋಡು ಕಿಂಜಿ ಬತ್ತಿಲಕನೆ, ಸುಂತಲಾಡಿ ಬರ್ಕೆಡೆ ಅಜ ಊರ್ದು ನಿಜ ಪುಂಚಿತ್ತನ ಕಾಲ ಅಪ್ಪೆ ನನಾ ರಂಬುದಾಜಿ ಮುಜಿದನ ಕರಿಯೊಡುಂದಣ್ಣ ಕಲ್ವೇರನ್ನು ಪತ್ತು ಕೊರಿಯ ಕೈನಿಟ್ಟ ಜತ್ತ ನೀರದನ್ಯಾಯ ಬರ್ಪುಣು ಕಟ್ಟೆ ಮರದ ಅರಸ್ತನಗು ದೂರುಬೋ ಪುಂಚಿತ್ತನ ಕಾಲ ಕರಿಯಕಾಂತು ಬೈದನ ಒಕ್ಕೆಲ ಸಕ್ಕೆಲ ಲಕ್ಕೈ ದೋಷಗು ಕಂಡೊಡು ಕಾಟ ಊರಾದ ಜಗಲಿಡು ಪುಣ ಜಪುಡಾದು ಕುಡಪುಣ ಮರ್ಯಾದ ಪರತ್ತೊಂದು ಬತ್ತದು ಪೆತ್ತ ಕೈ ಕಂಜಿಲೆಗೆ ಕರಿಯನುಲೆ ಬೊರಿಯನುರೆ ಕಾರಾದಿಂಚಿತ್ತಿನ ಮಾಮಲ್ಲ ಸತ್ಯ ಹಲವಾರು ಕಡೆಟೆ ಕೆಲವಾರು ಪುಂಚಪುರಬ್ನೆ ನಿರ್ಮಿತ ಮಲ್ಪ ಒಂದು ಬರ್ಪುಂಚಿತ್ತಿನ ಕಾಲ ಅಪ್ಪೆ ನನಾ ಚಂಡಿ ಚಾಮುಂಡಿ ಕಾಳಿ ಕರಾಳಿ ಕಾತ್ಯಾಯಿನಿ ಕೋಮಲೆ ಪನ್ಪ ಒಂದು ದೇವಾಲಯದ ಕಟ್ಟಡ ದೇವಿ ಸ್ವರೂಪದ ಮಾಯಂದಂಡಲ ಭೂತಲ ಬಂಡೆದ ಕಟ್ಟಗ ಸರ್ಪುಂಚಿತ್ತಿನ ಕಾಲಂದನ ಸತ್ಯಗೂ ಸತ್ಯದೇವತೆ ಕಪಟಗು ಕಲ್ಲುಟ್ಟಿ ಮಲ್ಲುಗು ಮೈಯೊಂತಿ ಪೊರ್ಲುಗು ಬೊಸ ಬುತ್ತ ಪನ್ಪಾದು ತಂತ ಮಂತ್ರಗೆ ಸತ್ಯ ಮಂತ್ರ ದೇವತೆ ಪನ್ಪ ಒಂದು ಬತ್ತಿಂಚಿತ್ತಿನ ಸತ್ಯ ಹಲವಾರು ಕಡೆಟೆ ಕೆಲವಾರು ಪುಂಚಪುರಬ್ನೆ ನಿರ್ಮಿತ ಮಲ್ಪ ಒಂದು ಬರ್ಪುಂಚಿತ್ತಿನ ಕಾಲ ರಾಯಿದ್ದಾಲ ಕರ್ಪೆನುದ್ದಾಲ ಎಲ್ಲೆ ಸಾರಾಲ ಮಲ್ಲ ಸಾರಾಲ ತೂನಾಗ ತೋಜುನು ಕುಪ್ಪೇಟದ ಬರ್ಕೆ ಕುಪ್ಪೇಟದ ಬರ್ಕೆಡು ಕೊರಗ ಬಿದ್ದನ ಕರಡು ಕೊರಗ ಬೈದನ ಸಿದ್ಧಿ ದೇವತೆ ಸತ್ಯಮಂತ್ರ ದೇವತೆ ಪನ್ಪ ಒಂದು ಹಲವಾರು ಕಡೆಟೆ ಕೆಲವಾರು ಪುಂಚಪುರಬ್ನೆ ನಿರ್ಮಿತ ಮಲ್ಪ ಒಂದು ಒಂದೊಂದು ರಾಜ್ಯಕ್ಕೂ ಬರ್ಪುಂಚಿತ್ತಿನ ಪೂರ್ತು ತೋಜುನು ನಿಕ್ಕೊಂಜಿ ಶೆಟ್ಟಿಬಾಲೆ ಸಂಸಾರದ ಪಾಪದ ಧರ್ಮ ಅಪಗಾನಂದಣ್ಣ ಮಾಲಿಂಗೇಶ್ವರ ದೇವರ ಅಂಗೈ ತತ್ತ ಜಾಗನಿಗೆ ಎಣದು ಒಂದೊಂಜಿ ಸಂಸಾರದ ಮಧ್ಯಡು ಅಪ್ಪೇ ಏನಿ ಕಾಲುಡು ಊರ್ದನ ಉಂಗುಷ್ಟ ಬಾರ್ದನ ಗಜ ಆತನ ನಿಜ ಪನ್ಪ ಲೆಕ್ಕಾಚಾರ ಮಾನವ ಜನಾಂಗಕ್ಕೆ ಮದಿಪರ ಸಾಧ್ಯವೈನ ವಿಚಾರ ತಂಡಲ ಅಂಚಿತ್ರ ಮಾಮಲ ಸೊತ್ತಿಗೂ ವರ್ಷ 16 ತಿಂಗಳು ನಡಪುಂಚಿತ್ರ ಸೇವೆ ಸಂಸಾರ ಮಲ್ಪ ಒಂದು ಓದಿರಂದಂಡಲ ಧಾನ್ಯ ನಮ್ಮ ನಮ್ಮೊಂದು ಬತ್ತಿನ ಚಿತ್ರ ಅಪ್ಪೆಲ ಕಿತ್ತ ಸತ್ಯನು ರಾಜ್ಯದ ಕಲಕಲೆತ್ತು ತೊಂಜಿಕೊಂಡೆ ಪೇರುನು ಕೊರಡು ಬಂದು ಸಂಸಾರ ಮಲ್ತಿ ಇರ್ತಾರ. ಆ ಪ್ರಕಾರವಾದ ಉದಯ ಬೆಂತಿನ ಚಿತ್ರ ಬಾಲಭಾಸ್ಕರ ಅಸ್ತಮಾಪುಂಚಿತ್ತನ ಕಾಲ ಮೂರ್ತ ಮೂರ್ತೋಡು ಮಲ್ಲ ಭಕ್ತಿದ ಮೂರ್ತ ಗೋದೊಳ್ಳಿ ಮೂರ್ತನು ದುಮ್ಮುದಿ ಒಂದು ನಿನ್ನ ಕಡೆಗುಂಡ ಬರ ಬಾಕಿಲ್ಡ ಗೊತ್ತಾಯಿನಿ ನಂದಲ ಸಾವಿರ ವರ್ಣದ ಕಂಚಿ ಕಡೆ ಮುತ್ತು ಬೊಳ್ಳಿ ಬಂಗಾರ ನಗನನ್ಯ ನಿನ್ನ ಬಲಡಿಚ್ಚಿಂದಂಡಲ ಇತ್ತೀಚಿತ್ತಿನ ಪುಣ್ಯದ ಪುಷ್ಪ ಗಿಂಡದ ನೀರನ್ನು ಕುಟುಂಬದ ಹಸ್ತದ ಕೈಟು ಪತ್ತಾದು ಅಮೂರ್ತಗಳಿಗೆ ಜಪುಡಾಯಿನ ಚಿತ್ರನ ಬಾಳು ಭಂಡಾರ ಅವತ ಪುಂಚಿತ್ತಿನ ಕಾಲ ಕಟ್ಟೆ ಶ್ರೀನಿವಾಸ ದೇವರಿಗೆ ಮಾಯ್ದ ಭೇಟಿನ ಕೊರ್ಪಾದು ಪಾರಾದಿಂಚಿತ್ತನ ಗಜಕಂಬ ಶಾಶ್ವತವಾದ ಗೂಟದಿಂಚಿತ್ತ ಮತ್ತೊಮ್ಮೆ ನಿನ್ನ ಬಾಳು ಭಂಡಾರನ್ನು ಸಾಂಗ ಮಲ್ಪಾದು ಓಮದ ಬುಗಿನೆ ಸ್ವಾಮಿ ಗರ್ಪಿತ ಮಲ್ಪಾದ ಪರವೂರ ಮಣ್ಣಿಗೆ ಲಪ್ಪೈನಿ ಬಡಿಯರಿ ಕೊಪ್ಪೈನ ಮುಜಿದಕ್ಕನ ಔಷಧಿಯನ್ನೇ ಅವತ ಪುಂಚಿತ್ತಿನ ಕಾಲ ಸ್ವಾಮಿ ನೀರಡೆ ಜಳಕ ಮಲ್ಪದ ಮೈಲಿನ ಮಾಪದ ಮಡಿಲು ತುತ್ತಾದು ಪತ್ತೆ ತೊಲುಕುವರಿ ಬತ್ತದು ಗೋಪಾಯನ ಕಗ್ಗರಡು ಒರುವರಡು ಬತ್ತೊಂಡ ಆಂಕಾರದ ಬಲಿ ಕಗ್ಗಾರ ತೆಚ್ಚಿಡು ಸಂಸಾರ ಒಂಜಿ ಯಾನುಲ್ಲೆ ಬಂಪಿತ್ತ ಬಲುಬಾಚಿನ ಕೊರೊಂದು ಬತ್ಲ ಕಾಣಪ್ಪೆ ಇರುವಾರದ ಕಟ್ಟಕ್ಕೆ ಜತ್ತದ ಸಾರತ್ತೊಂಜಿ ಗಂಡ ಗಣಕಲಿಗೆ ಒಂಜಿ ಕೊಂಟಡು ಮಾಡು ಸರ್ವ ತೀರ್ಮಾನ ಮಲ್ಪುಂಚಿತ್ರ ಕೊಡ್ತು ಅಪ್ಪೆ ಅಪ್ಪೆ ಕಾಲುಡಿಯೇ ಕೊಡ್ತುಂಚಿತ್ರ ಬಲು ಭಾಷೆ ವಾ ಪೊರ್ತುರು ಬತ್ತೆ ಸೊಲು ಪೂವರಿ ಬತ್ತದು ಭಕ್ತರ ರಾಜ್ಯದ ಕಲಕಲೆ ಪೋರ ಮರಣದಂತರ ಮಾಯ ಮಲಿನದಂತರ ಮದಿಪು ಕೆಪಿ ಕೊಡ್ತು ರಾಜ್ಯದ ಕಲಕ ಬರ್ಪೆ ಬಂದು ಕಾಲುಡು ಕೊಡ್తున్న ಭಾಷೆ ಕಾಲುಡು ಹಿರಿಯರೇ ಕೊಡ್ತುಂಚಿತ್ತ ಬಲು ಭಾಷೆನ ಗೋಚಾರಗು ಬತ್ತೊಲ್ಲಪ್ಪೆ ಯಾರು ಪನ್ಪುನ ಪಾರಿಯತ ನಿನ್ನ ಪೂರ್ವ ಏರಿಯಾ ಪನ್ಪುನ ಪಾರಿ ಮಲ್ತೊಲ್ಲ ಮೇಗಿ ಮಂಡಲೊಡಿತ್ತಿಂಚಿತ್ತಿನ ಸತ್ಯ ವಿತ್ತು ಮೇಗಿ ಮಂಡಲ ಬುಡ್ಲ ಚಿತ್ತ ಭೂಲೋಕಡವಲ್ಲ ಚಿತ್ತ ಭೂಲೋಕ ಬುಡ್ಲ ಊಟಾಯಿ ಮರ್ತೆ ಮಾಡವಲ್ಲ ಊಟಾಯಿ ಮತ್ತೊಮ್ಮೆ ಬುಡ್ಲ ಬಡ ಸಂಸಾರದ ಭಕ್ತದಂಚಿದುವಲ್ಲ ಪತ್ತೆರ್ ಬದುತ್ತ ಪೂವರಿಟ ಒಂದು ಎಂಕಲ್ಲಕ್ಕನೆ ಅಪ್ಪೆ ಬೆದ್ದಿ ಮಾನವನ ಮಿತ್ತ ಪತ್ತೆ ಪೂರ್ಣ ಪಂದಕ್ಕಡು ವರ್ಷ ಒಂದು ಸತ್ಯವಂತರ ಮೂರ್ತೆ ವರ್ಷ ಒಂದು.